Guys, actually ಇವಾಗ ನಿನ್ನೆ ಇದಕ್ಕೆ ಹೋಗಿದ್ದೆ ಕಟಿಂಗ್ ಶಾಪಿಗೆ, ಗಡ್ಡೆ ಏನಾದ್ರು ಸ್ವಲ್ಪ ಶೇಪ್ ಕೊಡ್ಸೋಣ ಅಂತ. ಬಟ್ ಅಲ್ಲಿ ತುಂಬಾ ರಶ್ ಇತ್ತು. ಬಟ್ ಇವಾಗ ಇವಾಗ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡೆ. ಇವಾಗ ಕಾಲೇಜ್ಗೂ ಹೋಗಿಲ್ಲ, ಏನಕ್ಕೆ ಹೋಗಿಲ್ಲ ಅಂತ ಆಮೇಲೆ ಹೇಳ್ತೀನಿ. ಕೈಗೆ ವಾಚ್ ಬೇರೆ ಕಟ್ಟಿಲ್ಲ, ವಾಚ್ ಕಟ್ಕೊಳ್ಳೋಣ. ಗೈಸ್, ಗಡ್ಡೆ ಎಲ್ಲ ಸ್ವಲ್ಪ ಟ್ರಿಮ್ ಮಾಡಿಬಿಟ್ಟು ನೆಕ್ಸ್ಟು ಸ್ವಲ್ಪ ಹೇರನ್ನು ಹೇರನ್ನು ಕಟ್ ಮಾಡ್ಸೋಣ ಅಂದ್ಕೊಂಡೆ. ಅಂದರೆ ಸ್ವಲ್ಪ ಬರೀ ಟಿಪ್ಸನ್ನು ಮಾತ್ರ. ಗೈಸ್, ಅಂತೂ ಫೈನಲ್ ಆಗಿ ಹೇರ್ ಕಟ್ಟು ಮುಗೀತು, ಜೊತೆಗೆ ಗಡ್ಡನೂ ಸ್ವಲ್ಪ ಶೇಪ್ ಎಲ್ಲ ಕೊಡ್ಸು ಆಯಿತು. ಸೊ ಈಗ ಬನ್ನಿ, ಈಗ ಫಸ್ಟು ಮನೆ ಕಡೆಗೆ ಹೋಗೋಣ.
ಮಗನೇ, ಬಾಯಲ್ಲಿ ಆಚೆ ಹೋಗಿ ಆ ಟೀ ಶರ್ಟ್ನ ಕೊಡಕ್ಬಿಟ್ಟು ಹಾಕು.
ಹ್ಞೂ ಗೈಸ್, ಕಟಿಂಗ್ ಅಂಗಡಿಗೆ ಹೋಗ್ಬಿಟ್ಟು ಮನೆಗೆ ಬಂದ. ಮನೆಗೆ ಬಂದ ತಕ್ಷಣ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡೆ. ಆ್ಯಕ್ಚುಲಿ ಇವತ್ತು ಏನಕ್ಕೆ ರಜಾ ಹಾಕಿರೋದು ಅಂದರೆ, ಇವತ್ತು ನಮ್ಮ ಅಣ್ಣನ ಫ್ರೆಂಡ್ ಅವ್ರ ಮನೇಲಿ ಗೃಹ ಪ್ರವೇಶ ಇದೆ. ಸೊ ಈಗ ಅಲ್ಲಿಗೆ ಈಗ ಹೋಗ್ಬಿಟ್ಟು ಈಗ ಬರ್ತಿದ್ದೀವಿ ಗೈಸ್, ನಾನು ಮತ್ತು ನಮ್ಮ ನಮ್ಮಮ್ಮ. ಅದಕ್ಕೆ ಇವತ್ತು ಕಾಲೇಜು ರಜಾ ಹಾಕ್ತಾರೆ, ಫುಲ್ ಕಂಪ್ಲೀಟಾಗಿ ರಜಾ ಹಾಕಿಲ್ಲ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದ ಇರೋದು ಕಾಲೇಜು, ಎಂಟೂವರೆಯಿಂದ ಒಂದು ಐದು ಗಂಟೆವರೆಗೂ ಕಾಲೇಜ್ ಇತ್ತು. ಮಧ್ಯಾಹ್ನದ ಮೇಲೆ ಲ್ಯಾಬ್ ಐತೆ, ಅದಕ್ಕೆ ಮಧ್ಯಾಹ್ನದ ಮೇಲೆ ಹೋಗ್ತೀನಿ ಕಾಲೇಜ್ಗೆ. ಈಗ ಇಲ್ಲೇ ಚಾರ್ಲಿನ ಇಟ್ಕೊಂಡಿದ್ದೆ. ಗೈಸ್, ನಮ್ಮ ಅಮ್ಮನೂ ರೆಡಿ ಆಗೋರೆ, ಆದರೆ ಈಗ ಮಳೆ ಬೇರೆ ಬರ್ತೈತೆ. ಹಿಡ್ಕ ಇಲ್ಲಿ ಸೊ ಉದ್ರು
ಯಾಕೆ ಹಂಗ ಆಡ್ತೀಯ ಚಿರನ? ಎಲ್ಲಿ ಸುರಿತಾ ಇದೀಯಾ? ಹ್ಞೂ ಬಾ. ಹ್ಞೂ ನಡಿ.
ಆಡ್ಬೇಕಲ್ಲಿ ಪೆಟ್ರೋಲ್ ಐತೆ.
ಪೆಟ್ರೋಲ್ ಇದೆ ತಾನೇ? ತಗೋ ಇಟ್ಕೋ.
ಗೈಸ್, ಇವಾಗ ಏನಂದ್ರೆ ಕರೆಕ್ಟಾಗಿ ಅವ್ರದ್ದು ಪ್ರೆಸೆಂಟು ಅಂದರೆ ಲೊಕೇಶನ್ ಗೊತ್ತಿಲ್ಲ ಗುರು, ಮನೆದು ಲೊಕೇಶನ್ನು. ಅದ್ರ ಈಗ ಲೇಟ್ ಲೇಟಾಗಿ ಈಗ ಮಳೆ ಬೇರೆ ಬರ್ತೈತೆ. ಗೈಸ್, ಕರೆಕ್ಟಾಗಿ ಡೆಸ್ಟಿನೇಷನಿಗೆ ಈಗ ತಲುಪಿದ್ದೀವಿ. ಗಿಫ್ಟ್ ಬಾಕ್ಸ್ ಇಲ್ಲೇ ಐತೆ, ನಮ್ಮ ಅಮ್ಮನೂ ಇಲ್ಲೇ ಅವ್ರೆ.
ಏನು ಅಷ್ಟೊಂದು ದೊಡ್ಡದು? ಬನ್ನಿ ಬನ್ನಿ. ಅದೇ ಸಮಾಚಾರ.
ಹೇಳ್ಬೇಕೆಲ್ಲ.
ಪ್ರಭು ಯಾವಾಗ ನಾಳೆ ಬರ್ತಾನ? ಭಾನುವಾರ ಬರ್ತಾನ?
ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ, ಲ್ಯಾಬ್. ಗೈಸ್, ಇವನೇ ನಮ್ಮ ಅಣ್ಣನ ಫ್ರೆಂಡು ಸೂರ್ಯಪ್ರಕಾಶ್. ಈಗ ಇವ್ರ ಮನೆಗೆ ಬಂದಿರೋದು ಈಗ ಗೃಹ ಪ್ರವೇಶಕ್ಕೆ. ಅಂಕಲ್, ಪೂರ್ವಂ ತಮ್ಮ.
ಗೊತ್ತ, ಅವತ್ತು ಬಂದಿದ್ದಲ್ಲ ನಮ್ಮಲ್ಲಿ.
ಹಾಂ, ಅವನು ಭಾನುವಾರ ಬರ್ತಾನೆ. ತಾಳಿ uncle,
Thank you, thank you, thank you, congrats.
ನಾನು ನಿಮಗೆ ಹೇಳ್ಬೇಕು, ನೀವು ನಂಗೆ ಹೇಳ್ತಿದ್ದೀರಲ್ಲ.
ನೀನು ಲೇಟ್ ಮಾಡ್ದಲ್ಲ, ಅದಕ್ಕೆ ನಾನು ನಿನಗೆ ಹೇಳಿದೆ.
ಆಂಟಿ, ಇಲ್ಲೊಂದ್ಸಲ ನೋಡಿ ಅಂಕಲ್, ಇಲ್ಲೊಂದ್ಸಲ ಹಾಯ್ ಹೇಳಿ ಅಂಕಲ್.
ಹಾಯ್
ನೋಡ್ತಿರ್ತೀರಾ ವೀಡಿಯೋಸು?
ನಾನ್ ನೋಡ್ತಿರ್ತೀನಿ ಕಣ.
ಹೌದಾ, thank you thank you. ಅಂಕಲ್ಗೂ ತೋರಿಸಿ. Congrats uncle once again.
Madam, ಊಟ ಮಾಡಿ ಆರಾಮ್.
Aunty congrats. ಸರಿ ಆಂಟಿ.
ಗೈಸ್ ನಮ್ಮಮ್ಮ ಫುಲ್ಲು ಮನೆ ಎಲ್ಲ ಫುಲ್ಲು ನೋಡ್ತವ್ರೆ. ಗೈಸ್ ಇಲ್ಲಿಂದ ಸೀಗೆ ಗುಡ್ಡ ಆರಾಮಾಗೆ ಕಾಣ್ತೈತೆ ನೋಡ್ರಿ ಇಲ್ಲಿ. ಗೈಸ್ ಊಟ ಎಲ್ಲ ಮಾಡ್ಕೊಬಿಟ್ಟು ಬಂದ್ವಾ. ಸದ್ಯ ಗುರು ನಾನೇನೋ ಮಳೆ ಬರುತ್ತೆ ಅನ್ಕೊಂಡಿದ್ದೆ, ಸದ್ಯ ಮಳೆ ಏನೋ ಬರಲಿಲ್ಲ. ಬಟ್ ಇಲ್ಲಿಂದ ಹೊರಡ್ಬೇಕಿದ್ರೆ ಡ್ರಾಪ್ಸ್ ಡ್ರಾಪ್ಸ್ ಬೀಳ್ತಿತ್ತು. ನಾನು ದೇವ್ರ ಹತ್ರನೂ ಬೇಡ್ಕೊಂಡೆ, ದೇವ್ರೆ ಮಳೆ ಬರ್ದಿಲ್ದಂಗೆ ನೋಡ್ಕೊಳಪ್ಪ ಅಂತ. ಸದ್ಯ ದೇವ್ರ ಫಸ್ಟ್ ಟೈಮು ನನ್ನ ಮಾತು ಕೇಳಿಸ್ಕೊಂಡ ಅನ್ಸುತ್ತೆ, ಫಸ್ಟ್ ಟೈಮ್ ಅಮ್ಮ. ಇವಾಗ ಟೈಮೀಗ ಎರಡು ಗಂಟೆ ಆಗಕ್ಕೆ ಬಂದೈತೆ ಗೈಸ್. ಆದರೆ ಈಗ ಮೂರು ಗಂಟೆ ಹಂಗೆ ಲ್ಯಾಬ್ ಐತೆ, ಮೂರಿಂದ ಐದು ಗಂಟೆ. ಫೋನಲ್ಲಿ ಬೇರೆ ಚಾರ್ಜ್ ಬೇರೆ ಇಲ್ಲ, ಈಗ ಚಾರ್ಜಿಗೆ ಹಾಕ್ತೀನಿ ಗೈಸ್. ಮತ್ತೆ ಆಮೇಲೆ ನಾನು ಸಿಕ್ ಸಿಗ್ತೀನಿ ನಿಮ್ಮ ಜೊತೆ. ಗೈಸ್ ಮೋಡ ನೋಡಿ ಗೈಸ್, ಇವಾಗ ಇವಾಗ ಸರಿಯಾಗಿ ಈಗ ಮಳೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಈಗ ಕಾಲೇಜಿಗೆ ಬಂದೆ ಅತ್ಲಾಗೆ. ಟೈಮ್ ಈಗ ಎರಡು ಕಾಲಾಗೈತೆ. ಫೋನ್ ಇನ್ನು ಇನ್ನೂ ಕ್ಲೀನಾಗೂ ಚಾರ್ಜಿಗೂ ಹಾಕ್ಲಿಲ್ಲ. ಅಷ್ಟೊತ್ತಿಗೆ ಇವ್ನು ಫೋನ್ ಮಾಡ್ದೆ ಸಾತ್ವಿಕ್ಕು, ಬಾ ಅತ್ಲಾಗಿ ಕ್ಲಾಸಿಗೆ ಹೋಗೋಣ, ಅವಳು ಬೇರೆ ಕಾಯ್ತಿರ್ತಾಳೆ ಅಂದ.
ಎರಡೂವರೆ. ಹಾಂ,
ಯಾರು ಹೇಳು?
ಯಾರ?
ಅದೇ ನಿನ್ ಡವ್ವು ಚಿರಂತು ಕರೆಕ್ಟ್ ತಾನೆ?
ಅವ್ನು ಬಂದದ ಕಣ.
ಬಂದಿಲ್ವ ಇವತ್ತು ಅವನು?
ಬಂದವನ, ಇದು ಊಟಕ್ಕೆ ಹೋದ್ನಲ್ಲ, ಅವ್ನು ಬಂದಿಲ್ಲ.
ಗೈಸ್ ಈಗ ಆ್ಯಕ್ಚುಲಿ ಈಗ ಕ್ಲಾಸ್ ಎಲ್ಲ ಮುಗೀತು ಗೈಸ್. ಅವಾಗಲೇ ಹೇಳ್ದಂಗೆ ಟೂ ಅವರ್ಸು ಕಂಟಿನ್ಯೂಸ್ ಲ್ಯಾಬ್ ಇತ್ತು. ಅದೆಲ್ಲ ಲ್ಯಾಬೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಇವತ್ತು ನಮ್ಮ ಸ್ವಲ್ಪ ಜನ ಫ್ರೆಂಡ್ಸು ಅಮ್ಮ ಸ್ವಲ್ಪ ಜನ ಫ್ರೆಂಡ್ಸು ನಮ್ಮ ಕಾಲೇಜ್ ಜಿಮ್ಮಿಗೆ ಹೋಗ್ತಾರಂತೆ. ಸೊ ಅದಕ್ಕೆ ನನ್ನನ್ನು ಅದನ್ನ ಕರಿತಿದ್ರು, ನಾವು ಇವತ್ತು ಬಾರ್ಲೆ ಇವತ್ತು ಒಂದಿನ ಒಟ್ಟಿಗೆ ಜಿಮ್ ಮಾಡೋಣ ಅಂತ. ಸೊ ಇನ್ನೇನು ಅತ್ಲಾಗಿ ನಾನು ಅತ್ಲಾಗಿ ಈಗ ಹೋಗಿ ಮೋಟ್ರ್ ಆನ್ ಮಾಡಿದ್ನಾ?
ಮೋಟ್ರ್ ಆನ್ ಮಾಡ್ತಿದ್ಯಾ?
ಓಹೋ, ಮೋಟ್ರ್ ಆನ್ ಮಾಡ್ದೆ ಗೈಸ್, ಮಿಸ್ಸಾಗಿ ಬೆಲ್ ಮಾಡೋದು ಬಿಟ್ಟು. ಆಯಿತಾ, ಇವಾಗ ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಈಗ ಹೋಗ್ಬಿಟ್ಟು ಬರೋಣ. ಅಮ್ಮ ಇವತ್ತು ಜಿಮ್ಮು ಒಂದಿನ ನಮ್ಮ ಕಾಲೇಜ್ ಜಿಮ್ ಹತ್ರಕ್ಕೆ ಹೋಗಿ ಬರ್ತೀನಿ. ಸುಮ್ಮನೆ ಅಲ್ಲಿ ಸಾತ್ವಿಕ ಭವನೆಲ್ಲ ಕರಿತಿದ್ರಾ?
ಇಲ್ಲಿ ಇದು ಮಾಡ್ಬೇಕೇನಾ ಸದಿಕೋ? ಗೈಸ್ ಇಲ್ಲಿ ಏನಂದ್ರೆ ಇಲ್ಲಿ ಪ್ರೆಸೆಂಟ್ ಈಗ ಇಲ್ಲಿ ಗೈಸ್ ಇವತ್ತು ವರ್ಕೌಟ್ ಇವ್ರ ಜೊತೆ ಈಗ ಶೋಲ್ಡರ್ಸ್ ಮಾಡ್ತಿದ್ದೀನಿ ಗೈಸ್. ನೋಡಿ ಇಲ್ಲಿ ಶೋಲ್ಡರ್ಸು ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಈಗ ನಾನು ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ ನೋಡಿ ಇಲ್ಲಿ ಸೈಡ್ ವೈಸ್. ಸೊ ಒಂದು ರೇಂಜಿಗೆ ಪರವಾಗಿಲ್ಲ ಗುರು ನಮ್ಮ ಕಾಲೇಜ್ ಜಿಮ್ಮು ಅಲ್ವೇನ್ಲ?
ಹಾಂ
ನಮ್ಮ ಕಾಲೇಜ್ ಜಿಮ್ ಒಂದು ರೇಂಜಿಗೆ ಪರವಾಗಿಲ್ಲ
ಹಾಂ ನೀನು ಬಂದಿದೆಯಲ್ಲ, ಎಲ್ಲ ಹೊಸದು ಹಾಕ್ಸೋರು ನೋಡು.
ಗೈಸ್. ಇಲ್ಲಿ ಏನಂದ್ರೆ ಇಲ್ಲಿ ಜಾಸ್ತಿ ಫೋನ್ ಏನು ಇಟ್ಕೊಳ್ಳಂಗೇನು ಇಲ್ವಂತೆ, ಅದಕ್ಕೆ ನಾನು ಜಾಸ್ತಿ ವ್ಲಾಗ್ ಏನು ಮಾಡ್ತಿಲ್ಲ. ಈಗ ಟೋಟಲ್ ಒಂದು ಮೂರು ವೇರಿಯೇಷನ್ ಮುಗ್ದಂಗಾಯ್ತು ನೋಡಿ ಇಲ್ಲಿ
ಬೇಡ ಬಿಡು. ಸ್ಟೆಪ್ ಬರುತ್ತಲ್ಲ ಇದು ಅವಳದು.
ಗೈಸ್. ಅಂತೂ ಫೈನಲ್ ಆಗಿ ಜಿಮ್ ಮುಗೀತು ಗೈಸ್. ಆ್ಯಕ್ಚುಲಿ ಇವತ್ತು ಬರೀ ಮಾಡಿ ಶೋಲ್ಡ್ರ್ ವರ್ಕೌಟು ಇಲ್ಲ ಎಷ್ಟು ಒಂದು ಐದು ವೇರಿಯೇಷನ್ ಅಲ್ಲ, ಹ್ಞೂ ಐದು ಐದು ವೇರಿಯೇಷನ್ನು.
ಹ್ಞೂ ಈಗ ಟೈಮ್ ಆಗಲ್ವಲ್ಲ, ನಾಲ್ಕು ಗಂಟೆಗೆ ಬಿಟ್ಟರೆ ಮಾಡ್ಬೋದು.
ಆ್ಯಕ್ಚುಲಿ ಇಲ್ಲಿ ನಮ್ಮ ಕಾಲೇಜಲ್ಲಿ ಹೆಂಗೆ ಅಂದರೆ ಐದು ಗಂಟೆ ಹೆಂಗೆ ಓಪನ್ನು ಅಥವಾ ನಾಲ್ಕಕ್ಕ?
ನಾಲ್ಕು ಗಂಟೆ ಓಪನ್ನು, ಕ್ಲಾಸ್ ಐದು ಗಂಟೆ ತನಕ ಇದ್ರೆ ಕಷ್ಟ.
ಹಾಂ ಅದೇ ಅದೇ
ನಾಲ್ಕು ಗಂಟೆ ನೋಡಿ ತ್ರೀ ಅವರ್ಸ್ ಸಿಗುತ್ತೆ ನಮಗೆ.
ಹಾಂ ಆಯಿತಾ. ಐದು ಗ ಈಗ ನಮಗೆ ಕ್ಲಾಸ್ ಮುಗ್ದಿದ್ದೆ ಐದು ಗಂಟೆ, ನಾನು ಇಲ್ಲಿಗೆ ಬಂದಿದ್ದೆ ಒಂದು ಐದು ಕಾಲು ಐದೂವರೆ ಆಗಿತ್ತು.
ಎಲ್ಲಿ ಗಾಡಿ ಇಲ್ಲ
ಹ್ಞೂ, ಇಲ್ಲೇ ಐತೆ ಗಾಡಿ ಇಲ್ಲಿ. ಮತ್ತೆ ಏಳು ಗಂಟೆ ಹಂಗೆ ಕ್ಲೋಸ್ ಅಂತೆ. ಸೊ ಈಗ ಮುಗೀತು ಎಲ್ಲ ವರ್ಕೌಟ್ ಎಲ್ಲ. ಕೀ ಎಲ್ಲ ಹ್ಞೂ ಇಲ್ಲೇ ಐತೆ.
ನೋಡು. ಈ ಈ ಹೆಡ್ಲೈಟ್ ಗಾಡಿ ಇತ್ತು ಗೊತ್ತಾ, ಬುಲೆಟು, ಆ ಮಾಡಲ್ಗಳೆಲ್ಲ ಸಿಗುತ್ತೆ.
ಹಾಂ ಬುಲೆಟು. ಗೈಸ್ ಈಗ ಹಂಗೆ ಬರ್ತಾ ಒಂದೊಂದು ಐಸ್ ಕ್ರೀಮ್ ತಗೊಂಡ್ವಿ, ಕೇಕ್ ಸ್ಲೈಸ್. ಲೋ ಇದ್ದಿರೋದು ಹ್ಯಾಪಿ ಅಂತ ಅಂಗಡಿದು, ಆದರೆ ಅರುಣ್ಸ್ ಅಂತ ಐತಪ್ಪ ಕಂಪ್ನಿ. ಹಾಂ
ಇದೊಂದು ಕಲ್ಲಾಗಿತ್ತಲ್ಲ ಅಮ್ಮನ್ ಈ ಸ್ಪೂನಲ್ಲಿ ಆಗಲ್ಲ, ಸ್ಪೂನ ಮರ್ಕತ್ತದ. ಏನ್ ಬ್ರೆಡ್ಡಿಗೆ ಹಾಕಿರೋದ? ಓ ಕ್ರೀಮ್ ಬನ್ನ ಗಟ್ಟಿ ಮಾಡಿ ಕೊಟ್ಟವನ.
ಗೈಸ್ ನಮ್ಮ ಸಾತ್ವಿಕ್ ಇದನ್ನ ಕ್ರೀಮ್ ಬನ್ನನ್ನೇ ಗಟ್ಟಿ ಮಾಡಿ ಕೊಟ್ಟವ್ರೆ ಅಂತ ಹೇಳ್ತಾವ್ರೆ.
ಇದು ಅದಕ್ಕೆ ಚೆನ್ನಾಗಿದೆ.
ಸೆವೆಂಟಿ ರುಪೀಸ್ ಇದು, ಚೆನ್ನಾಗೈತೆ ಗೈಸ್. ಅಂತೂ ಫೈನಲ್ ಆಗಿ ಮನೆಗೆ ಬಂದೆ ಗೈಸ್, ಜಿಮ್ ಎಲ್ಲ ಮುಗಿಸ್ಕೊಂಡು ಗೈಸ್. ಇನ್ನೇನತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.